ನಮ್ಮ ಸಾಹೇಬ್ರು ಬಂದರು ಕಾರಲ್ಲಿ. ಡಿಕ್ಕಿ ಓಪನ್ ಮಾಡಿ ಸರ್. ಡಿಕ್ಕಿ ಡಿಕ್ಕಿ. ಇದು ಹಿಂಗೆ ಓಪನ್ ಆಗುತ್ತೆ ಕರೆಕ್ಟು. ಇಲ್ಲೆಲ್ಲೋ ಹಿಂಗೆ ಡಿಕ್ಕಿ ಆಗುತ್ತೆ. ಹ್ಞೂ, ಓಪನ್ ಮಾಡಿ ಹೇಳ್ತೀನಿ, ಆಗುತ್ತೆ. ಸೊ ನಮ್ಮ ಗಿಫ್ಟ್ಸ್ಗಳನ್ನ ಇಲ್ಲಿ ಪ್ಯಾಕ್ ಮಾಡಿ ಇಲ್ಲಿ ಇಡ್ತಿದ್ದೀವಿ. ಅಲ್ಲಿಂದ ನಮ್ಮ ಮನೇಲಿ ತರ್ತಾ ಇದ್ದಾರೆ. ನಮ್ಮ ಅಕ್ಕ ನೋಡಿ ಗಾಯ್ಸ್, ಅವಳೇ ಮದುವೆ ಹುಡುಗಿ, ಅವಳೇ ಕೆಲಸ ಮಾಡ್ತಾವಳೆ ಫುಲ್ಲು. ಪಾಪ ನನಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಆದ್ದರಿಂದ ಕೆಲಸ ಮಾಡ್ತಿದ್ದಾಳೆ. ನೈಸ್. ನೆಕ್ಸ್ಟ್ ಅಷ್ಟೇ. ನಮ್ಮ ಮನೇಲಿ ಸಾಮಾನನ್ನು ಸಾಗಿಸುತ್ತಿರುವ ನಮ್ಮ ಮಾವನದಿರು. ಫುಲ್ ಕೆಲಸ ಗಾಯ್ಸ್, ಫುಲ್ ಕೆಲಸ ನಮ್ಮ ಮಾವ. ದೊಡ್ಡದಿಡ್ತೀಯಾ ಫಸ್ಟು? ಇದೆಲ್ಲ ಬೇಕಾ? ಇದೆಲ್ಲ ಹಿಂದಿನ ದಿನದ ವ್ಲಾಗ್. ಹಲೋ, ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ Ruchitha Sudhi, welcome back to my channel. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಆ್ಯಂಡ್ ಇದೆಲ್ಲ ಈ ವ್ಲಾಗ್ ಬಂದು ಕಂಪ್ಲೀಟ್ಲಿ ನನ್ನ ಅಕ್ಕನ ಎಂಗೇಜ್ಮೆಂಟ್ ಪ್ರಿಪ್ರೇಷನ್ಸ್, ಹಿಂದಿನ ದಿನದ ಪ್ರಿಪ್ರೇಷನ್ ಬೇಸಿಕಲಿ ಏನೇನೆಲ್ಲ ಮಾಡ್ತೀವಿ, ಹೆಂಗೆಲ್ಲ ಇರುತ್ತೆ ಏನು ಅಂತ. ಆ್ಯಂಡ್ ನೀವೆಲ್ಲ ಈಗಲೇ ನನ್ನ ಮೆಹಂದಿ ನೋಡ್ಕೊಂಡ್ಬಿಡಿ, ಆಮೇಲೆ ತೋರಿಸ್ತೀನಿ ಗೈಸ್ ಫುಲ್. ಆ್ಯಕ್ಚುಲಿ ನಾನು ಫ್ರೈಡೇನೇ ಹಾಕ್ಸ್ಕೊಂಡೆ, because Sunday engagement ಚೂರು ಕಲರ್ ಬರಬೇಕು ಅಂತ ಹೇಳಿಬಿಟ್ಟು ನಾನು ಫ್ರೈಡೇನೇ ನೈಟ್ ಹಾಕ್ಸ್ಕೊಂಡು ಅದೇನು ವ್ಲಾಗ್ ಮಾಡಲಿಲ್ಲ, because ಸಿಕ್ಕಾಪಟ್ಟೆ ಓಡಾಡ್ತಿದ್ವಿ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತು ನನ್ನ ಜೊತೆ ಇದ್ದಾರೆ ನಮ್ಮ ಮಾವ. ಸೇ ಹಾಯ್, ಹಲೋ ಅನು. ನನ್ನ ಸ್ನೇಹಿತೆ, ಹಾಯ್ ನನ್ನ ವ್ಲಾಗಿಗೆ. ಗೈಸ್, ಬೆಂಗಳೂರಿಂದ ಬಂದಿದ್ದಾಳೆ ನೆನ್ನೆ. ಫ್ರೈಡೇನೇ ಕರ್ಸ್ಕೊಂಡಿದ್ದೀನಿ ಬಾ ಅಂತ ಬಂದಿದ್ದಾಳೆ ಪಾಪ. ಇವಾಗ ನಾವು ಎಲ್ಲ ಆಚೆ ಹೋಗ್ತಾ ಇದ್ದೀವಿ ಮಾರ್ಕೆಟಿಗೆ. ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಏನೇನು ಐಟಮ್ಸ್ ಬೇಕು ಅದೆಲ್ಲ ತಗೊಂಡು ವಾಪಸ್ ರಿಟರ್ನ್ ಮನೆಗೆ ಬರಬೇಕು. ಆ್ಯಂಡ್ ಅವರಿಬ್ರಿಗೂ ಹಾರ ನೋಡಬೇಕಿತ್ತು ನಾವು ಹುಡುಗ ಹುಡುಗಿಗೆ. ಸೊ ಆದ್ರಿಂದ ಅಂದ್ಬಿಟ್ಟು ಹಾರ ನೋಡೋಕೆ ಹೋಗೋಣ ಅಂತಿದ್ದೀವಿ. ಟೊಮೊಟೊ ಯಾಕೆ? ಟೊಮೊಟೊ ಟೊಮೊಟೊ ಬೇಕಾಗ್ತದೆ. ಸೊ ಬೇಸಿಕಲಿ ನೋಡೋಣ ಹೆಂಗಿರುತ್ತೆ ಏನು ಎಲ್ಲ, ಬನ್ನಿ. And let's get start today's vlog. So ನಮ್ಮ ಮನೆಗೆ ಸ್ವಲ್ಪ ಹೂವು ಬೇಕಿತ್ತು, ಅಂದರೆ ನಮ್ಮ ಮನೆಗೆ ಡೆಕೋರೇಷನ್ ಮಾಡೋಕ್ಕೆ ಫ್ರಂಟ್ಗೆ ಡೋರಿಗೆ, ಅದಕ್ಕೊಂದಕ್ಕೆ ಮಾತ್ರ. ಹ್ಞೂ, ಈ ಥರ ಚೆನ್ನಾಗಿದೆ.
ಎಷ್ಟು ಬೇಕಣ್ಣ? 25 ಬೇಕು ಅವ್ರಿಗೆ. 25 ಕೊಟ್ಟಿದ್ದೀನಿ, 30 ಕೊಟ್ಟಿದ್ದೀನಿ.
ದೇವಸ್ಥಾನಕ್ಕೆ.
ಅವ್ರಿಗೆ 30 ರೂಪಾಯಿ ಹೇಳಿದ್ದು, 25 ಮಾಡ್ಕೊಂಡು ಹಾಕೋಣ.
ಗೈಸ್, ಅವರು 30 ರೂಪಾಯಿನ ಹೇಳ್ತವ್ರೆ.
ಏ ತುಳಸಿನ ಡ್ಯಾಶ್ ಹೊಡ್ಕೊಂಡು ಹೋಗ್ತಾರೆ ನೋಡಿ ಗೈಸ್. ನಮ್ಮ ಮಾವ ಎಷ್ಟು ಹೇಳಿದ್ರು ಅವರು?
25 ಅಂತೆ, 30 ರೂಪಾಯಿ ಕೊಡ್ತಾನೆ ತಾಳನೆ.
ಹಾಂ, 30 ರೂಪಾಯಿ ಮರ ಅಂತೆ.
20 ರೂಪಾಯಿ ಮಾಡ್ಕೊಂಡು ಕೊಡು, ಒಂದ್ 100 ರೂಪಾಯಿದು.
ಓ, ಇಲ್ಲಿ 30 ರೂಪಾಯಿ ಹೇಳ್ತಿದ್ದಾರೆ. ಅವರೇ ಬೆಸ್ಟ್ ಇದ್ರು, 25 ರುಪೀಸಿಗೆ ಮಾಡ್ಕೊಡ್ತೀವಿ ಅಂದ್ರು. ಏನ್ ಅನ್ಸ್ತಿದೆ ಮಾರ್ಕೆಟ್ ಎಕ್ಸ್ಪೀರಿಯನ್ಸ್? ಚೆನ್ನಾಗಿಲ್ಲ. ಚೆನ್ನಾಗಿದ್ಯಾ? ಚೆನ್ನಾಗಿಲ್ವಾ? ಎಲ್ಲ ಕಾಸ್ಟ್ಲಿ ಹೇಳ್ತಿದ್ದಾರೆ ಗೈಸ್, ಅದೇ ಬೇಜಾರಾಗ್ತಿದೆ. ಏನ್ ಮಾಡೋದು ನೋಡ್ಬೇಕು ಇವಾಗ. ಓ ಗೈಸ್ ನೋಡಿ ಎಷ್ಟು ಅದಕ್ಕೆ 100 ರೂಪಾಯಿ ಅಂತ ಏನು.
ಅಲ್ಲಿ 80 ಅಂತ 100 ಅಂತ.
ಆದ್ರೆ ಎಲ್ಲೂ ಮಲ್ಗೆ ಹೂವನೇ ಇಲ್ಲ. ಕೊಡಿಲಿ, I will help you. ತಗೋ, thank you first.
ಮಲ್ಲೇವ್ ಹೆಂಗೆ?
ಎಲ್ಲೂ ಮಲ್ಗೆ ಹೂವು ಸಿಗ್ತಿಲ್ಲ ಗೈಸ್ ತುಮಕೂರಲ್ಲಿ.
ಎಲೆ ಕೊಡು. ಹ್ಞೂ, ಚೆನ್ನಾಗಿರೋ ಬಿಳಿ ಎಲೆನೇ ಅಲ್ವಾ?
ನಮ್ಮ ಮಾವನ್ ಸ್ಕಿಲ್ಸು ಗೈಸ್ ನೋಡಿ.
ವೈಟ್ ಎಲ್ಲ
ಅಡಿಕೆ ಎಷ್ಟು?
100 ಗ್ರಾಮ್ 120.
ಮನೇಲೆ ಎಷ್ಟೊಂದಿತ್ತು.
100. ಏನ್ ತಗೊಳ್ಳಿ?
ಒಂದ್ 50 ರೂಪಾಯಿ ಕೊಡಿ ಅಡ್ಕೆನ.
60 ರೂಪಾಯಿ ಹಾಕಿ 100.
ಇಲ್ಲ ಹಾಕ್ಲಾ ಇದಕ್ಕೇನೆ ಹಾಕು. ಗೈಸ್ ಕನಕಾಂಬ್ರ, ಕನಕಾಂಬ್ರ costliest, the costliest gift is ಕನಕಾಂಬಿರ.
ಹೇಳ್ರಿ.
ಎಲ್ಲಿ ನೋಡಿದ್ರು 150 ರೂಪಾಯಿ ಹೇಳ್ತವ್ರೆ. ಎಲ್ಲಿ ತಗೊಳ್ಳೋದು ಗೈಸ್ ನೋಡಿ ಎಷ್ಟು ಕಲರ್ ಕಲರ್ ಹೂವು ಗೈಸ್ ನೋಡಿ.
ಹೇಳೋಣ.
ಹ್ಞೂ, ಮಲ್ಲೆ ಹೂವು, ಮಲ್ಗೆ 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 ನೋಡು ಇಲ್ಲಿ.
ಇವ್ರ ಮೋಟ ಅಳಿತಾರೆ ಕಣ. ಮಲ್ಗೆ ಇಲ್ವಲ್ಲ, ಮಲ್ಗೆ ಇಲ್ವಲ್ಲ, ಇನ್ನ ಎತ್ತೋಗ್ಬೇಕು ಅಂತ ತಕೊಂಡ್.
ಎಲ್ಲೂ ಮಲ್ಗೆ ಹೂವನೇ ಇಲ್ಲ ಗೈಸ್.
ಮಲ್ಲೆವೇ ತಗೊಂಬಿಡೋಣ.
ಮಲ್ಲೆ ಹೂವು ಬೇಡ, ಮಲ್ಗೆ ಬೇಕು. ಫೈನಲ್ ನಮ್ಮ ಮಾವ ಬಾರ್ಗೇನ್ ಮಾಡಿ 150 ರೂಪಾಯಿ ಇರೋದು 100 ರೂಪಾಯಿಗೆ ಮಾಡಿಸಿದ್ರು. ಒಂದೂವರೆ ಮಾರು 50 ರೂಪಾಯಿ ಕೊಟ್ಟರು.
ಗೈಸ್, ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಕಾಸ್ಟ್ಲಿಯೆಸ್ಟ್ ಮಾರ್ಕೆಟ್. ಎಲ್ಲಿ ಏನು ತಗೊಳ್ಳೋದು, ಏನು ಬಿಡೋದು ಅನ್ನೋದೇ ಅರ್ಥ ಆಗ್ತಿಲ್ಲ ಗೈಸ್. ಟೋಟಲಿ ಏನು ಅನ್ನಿಸ್ತೈತೆ? ಏನು ಅನ್ಸ್ತಿಲ್ಲ, ಅವಳಷ್ಟೇ ಹೇಳೋದು. ಏನ್ ಅನ್ಸುತ್ತೆ
ಮಾರ್ಕೆಟ್ ಅಲ್ಲಿ
ಅನ್ಸುತ್ತೆ ಅಂದ್ರೆ ಹೇಳ್ಬೇಕು, ಏನ್ ಅನ್ಸುತ್ತೆ ಅದೆಲ್ಲ. Guys, this is so hardest. Cover ಇಲ್ಲ ಇನ್ನೊಂದು, ಅದಕ್ಕೆ ಹಾಕ್ಸ್ಕೊಳ್ಳಿ ಅದನ್ನ. ಜಾಗ ಇಲ್ವಾ?
ಒಂದ್ ಕವರ್ ಇದ್ರೆ ಕೊಡು.
ಹಾಳಾಗುತ್ತಿಲ್ಲ ಅಂದ್ರೆ ಹೂವು.
ಇನ್ನು ಲೇಟ್ ಆದ್ ಕಟ್ಟೋದು ಎಷ್ಟು? ಇದನ್ನು ಇದಕ್ಕೆ ಹಾಕೊಂಬಿಡೋಣ.
ಹ್ಞೂ, ಓ ಓ ಓ ಇದು ಕಟ್ಟು.
ಹಾ.
ಹಾಕೆ ಅದನ್ನೀಗ ಅದ್ರೊಳಗೆ. ಹಾಕು ಅದ್ರೊಳಗೆ. ಕಡೆ ಇಬ್ರು ಒಂದೊಂದು ಇಟ್ಕೊಳ್ಳೋಣ ಬಿಡು. ಗೈಸ್, 200 ರೂಪಾಯಿ, 200 ರೂಪಾಯಿ ಹೇಳ್ತಿದ್ದಾರೆ ಮಾರು ಮಲ್ಗೆ ಹೂವು. ಎಲ್ಲಿ ಮಾ? 200 ರೂಪಾಯಿ ಅಂತೆ ಮಾರು. ಸೊ ಫೈನಲಿ ನಮ್ಮ ಹಾರ ಶಾಪಿಂಗ್ ಮುಗೀತು. ಇವಾಗ ನಮ್ಮ ಬಾಳೆಹಣ್ಣಿನ ಶಾಪಿಂಗ್, ಫ್ರೂಟ್ಸು ಒಂದು 1 ಕೆಜಿ ಬೇಕಿದ್ದು. ಸೊ ಅದಕ್ಕೆ ಓ ಗೋಪುರಂ ಇದೆ, ಅರ್ಶಿನ. ಸೊ ಅದನ್ನು ತಗೋತಾ ಇದ್ದೀವಿ.
ಇದು ಇದು ಕೊಯ್ದು.
Finally the last stop is fruit shop guys.
ಎಷ್ಟು?
Varieties of fruits. ನೋಡಿ ನೋಡಿ, ಯಾವ್ಯಾವ ಫ್ರೂಟ್ಸ್ ಎಲ್ಲ. ಫೈನಲಿ ನಮ್ಮ ಜ್ಯೂಸ್ ಕತೆ ಮುಗಿದು ಗೈಸ್. ಮುಟಿ ಗಿಟಿ ಒರೆಸ್ಕೊಂಡು ನಾವಿಬ್ರು ಹಿಂಗ್ ಹಿಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಫೈನಲಿ ಹೆವಿ ಟಯರ್ಡ್ ಆಗಿದೆ ಗೈಸ್. ಟೆನ್ಷನ್ಗೆ ಪಿಂಪಲ್ಸ್ ಎಲ್ಲ ಎದ್ದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗಂತೂ. I don't know what to. ಕೊಡೆ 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 ಮಾರೈತಿ. ಗೈಸ್, ಕಾರ್ ಅಲ್ಲಿದೆ.
ಎಲ್ಲಿ ಇಲ್ಲೆಲ್ಲ ಖಾಲಿ ಖಾಲಿ ಅನ್ಸುತ್ತೆ.
ಇವಾಗ ಖಾಲಿ ಅನಿಸ್ತಾ ಇದೆ. ಅವಾಗಲೇ ಏನೈತೆ ಹೇಳು, ಎಷ್ಟು ಗಾಡಿಗಳಿತ್ತು ಅದಕ್ಕೆ. ಇಲ್ಲೆಲ್ಲ ಅವಾಗಲೇ ಜಾಸ್ತಿ ಜನ ಇದ್ರು.
ಓ, ಎಷ್ಟೊಂದಿತ್ತು ಗಾಡಿ.
ಸೊ ನಮ್ಮ ಮಾರ್ಕೆಟ್ ಶಾಪಿಂಗ್ ಮುಗೀತು. ಅವಳ ಕೈಯಲ್ಲೊಂದು, ಇವ್ರ ಕೈಯಲ್ಲೊಂದು, ನನ್ನ ಕೈಯಲ್ಲಿ ಒಂದು. ಅಷ್ಟು ಗೈಸ್, ಬನ್ನಿ, ಕಾರಲ್ಲಿ ಹೋಗ್ತಾ ಸಿಗ್ತೀನಿ. ಐಸ್, ನಮ್ಮ ಕಾರನ್ನು ಹತ್ತಿಯೋಣ. ಅಯ್ಯಪ್ಪ, ಹತ್ತಿ ಕುತ್ಕೊಂಡ್ಬಿಟ್ರೆ ಸಾಮಾನು. ಕೇಕ್ ಯಾವುದು ಅದನ್ನ ಮಾವಂಗೆ ಕೊಟ್ಬಿಡು. ಸೊ ಗೈಸ್, ಫೈನಲಿ ಎಲ್ಲ ರೆಡಿ ಆಗಿದೆ ಚೌಟ್ರಿ. ಇಲ್ಲಿ ಅಡುಗೆ ಅವ್ರು ಬಂದಿದ್ದಾರೆ. ನಮ್ಮದು ರೂಮ್ಗೆ ಲಾಕ್ ಮಾಡಿ ಹೊರಟಿದ್ದೀವಿ ನಾವೀಗ. ಚೇರ್ಸ್ ಎಲ್ಲ ನೋಡಿ ಹೆಂಗೆ ಅರೇಂಜ್ ಮಾಡಿದ್ದಾರೆ ನೀಟಾಗಿ, ಮಧ್ಯ ಕಾರ್ಪೆಟ್ ಹಾಕಿಸಿ ಎಲ್ಲ ಮಾಡಿದ್ದಾರೆ. ನೈಸಾ ಚೇರ್ ಹೆಂಗಿದೆ ಅಲ್ವಾ ಒಂಥರ ಚೆನ್ನಾಯ್ತಾ? ನೈಸ್. ಸೊ ಗೈಸ್, ಇವಾಗ ನಿಮ್ಮ ಮೇಡಮ್ ಇವರಿಗೆಲ್ಲ ನಾವು ಚೌಟ್ರಿ ನೋಡ್ಕೊಂಡು ಇನ್ನೊಂದು ರೌಂಡು. ಸೊ ನಾವಿವಾಗ ಮನೆಗೆ ಹೊರಟ್ವಿ. Let us have some coffee and ಮನೆಗೆ ಹೋಗಿ ಈಗ ಮಾರ್ಕೆಟಿಂದ ತಂದಿರುವಂಥ ಸಾಮಾನುಗಳನ್ನೆಲ್ಲ ಮನೆಗೆ ಸಾಗಿಸ್ಬಿಟ್ಟು ನಾವು ಸೊ ಮನೆಗೆ ಹೋಗಿ ನಿಮ್ಮೆಲ್ಲರಿಗೂ ನಾನು ಮನೇಲಿ ಸಿಗ್ತೀನಿ. Bye guys. So guys, basically ನಾನೀಗ ಚೌಟ್ರಿಗೆ ಬಂದಿದ್ದೀನಿ. ಆಲ್ಮೋಸ್ಟ್ ಟೈಮ್ ಈಗ 7:30. ಇವಾಗ ಟೈಮ್ ಬಂದು 7:30. ಸೊ ಇವಾಗ ಏನೋ ಸ್ವಲ್ಪ ತೊಗೊಂಡೋಗ್ಬೇಕಿತ್ತು ಇಲ್ಲಿಂದ, ಕಾಯಿ ಏನೋ ಬೇಕಿತ್ತು ನಮಗೆ. ಸೊ ಆದ್ದರಿಂದ ನಾನು ತೊಗೊಂಡೋಗೋಣ ಅಂತ ಬಂದಿದ್ವಿ. ನಮ್ಮ ಮಾವನ ಜೊತೆ ಬಂದಿದ್ದೆ. ನಾನು ಗಾಡಿ ಅಂತೂ ಓಡ್ಸೋಕ್ಕಾಗ್ತಾಯಿಲ್ಲ ನನಗೆ. ಆ್ಯಂಡ್ ನನಗೆ ನಮ್ಮ ಅಮ್ಮಂಗೆ ಅಂತೂ ಲೈಕ್ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ಎಂಗೇಜ್ಮೆಂಟ್ ಟೈಮಲ್ಲಿ, ಲೈಕ್ ಹಿಂದಿನ ದಿನ ಎಲ್ಲ ಹಿಂಗೆ ಆಗ್ತಾಯಿದೆಯಲ್ಲ ಅಂತ. I want keep it private ಅಷ್ಟೇ, ಅದೇನಕ್ಕೆ ಏನು ಅಂತ. ಆ್ಯಂಡ್ ನನಗೆ ಗಾಡಿ ಓಡಿಸೋ ಪರಿಸ್ಥಿತಿಯಲ್ಲೂ ಇಲ್ಲ ನಾನಂತೂ. ಆ್ಯಂಡ್ ಅಷ್ಟೇ ಗೈಸ್, ಈ ವ್ಲಾಗ್ ನೋಡ್ತಿದ್ರೆ ನಿಮ್ಮೆಲ್ರಿಗೂ, ಕೆಲವರಿಗೆ ನನಗೆ ತುಂಬ ನನ್ನ ಹತ್ತಿರ ಇರೋರಿಗೆ ಗೊತ್ತಿದೆ ಏನಾಯಿತು ಏನು ಅಂತ. ಬಟ್ ನಾನು ಇದನ್ನು ಯಾರಿಗೂ ಹೇಳಿಲ್ಲ. ಸೊ ಅದರಿಂದ ನಿಮಗೂ ಯಾರಿಗೂ ಏನೂ ಹೇಳ್ತಿಲ್ಲ. ಈ ಚೌಟ್ರಿಗೆ ಬಂದಿದ್ದೀವಿ. ಸೊ ನೋಡಿ ಹೆಂಗೆ ಕಾಣ್ತಿದೆ ನಮ್ಮ ಚೌಟ್ರಿ. ಸೌಂಡು ಗೈಸ್, ಮಿಕ್ಸಿ ಸೌಂಡ್ ಬರ್ತಿದೆ, ಆಮೇಲೆ ಮಾತಾಡ್ತೀನಿ. ನೋಡಿ ನಮ್ಮ ಮಾವ ಫುಲ್ ಎಲ್ಲರಿಗೂ ಜ್ಯೂಸ್ ಹಂಚ್ತಾ ಇದ್ದಾರೆ ಸಿಕ್ಕಾಪಟ್ಟೆ. ಪಾಪ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಅಂತ. ನೋಡಿ ನೋಡಿ ನಮ್ಮ ಮಾವಂದು ಎಂಥ ಒಳ್ಳೆ ಮನಸ್ಸು ಇರಬೇಕಾದ್ರೆ.
ಇದೆ ಇನ್ನು.
ಸತೀಶ್, ಏನು ಮಾಡ್ತಿದ್ದೀರಾ? ಎಲ್ಲರಿಗೂ ಜ್ಯೂಸ್ ಹಂಚ್ತಿದ್ದೀರಾ?
ಎಲ್ಲರಿಗೂ ಜ್ಯೂಸ್ ಕೊಟ್ವಿ.
ಎಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಅಂತ. ಗುಡ್.
ಅಮ್ಮಂಗೆ ಫೋನ್ ಮಾಡಿ.
ಸೊ ಅಲ್ಲಿ ಚೌಟ್ರಿಯಿಂದ ಬಂದು ಮನೆಗೆ ಬಂದು ಬೇಗನೆ ಊಟ ಮಾಡಿಬಿಟ್ವಿ. 9 ಗಂಟೆ ಅಷ್ಟರಲ್ಲೆಲ್ಲ ಊಟ ಮಾಡಿಬಿಟ್ಟಿದ್ವಿ ನಾವು. ಸೊ ನೈಟ್ ಇಲ್ಲಿ ಸ್ವಲ್ಪ ಡೆಕೋರ್ ಮಾಡಬೇಕಿತ್ತು ಬಾಗ್ಲ ಹತ್ರ ಎಲ್ಲ ಅಂತ, because ಅಲ್ಲಿ ಡೋರ್ ಹತ್ರ ಆಗ್ತಿರಲಿಲ್ಲ. ಬಟ್ ಆದರೂ ಟ್ರೈ ಮಾಡಿ ತುಂಬ ನಮ್ಮ ಮಾಮ ಹಾಕಿದ್ದಾರೆ ನೋಡಿ ಹೇಗೆ ಅಂತ.
ಹ್ಞೂ.
ಇದೆಷ್ಟು ಅಂತ ಬಿಡ್ಬೇಕಪ್ಪ. ನಮ್ಮ ಅಮ್ಮಂದು ಏನೇನೋ ಐಡಿಯಾ, ಇಂಥ ಹೂವು ಎಲ್ಲ ಎಲ್ಗೋ ಹಾಕ್ತಾರೆ ಅಂತ.
ದೊಡ್ಡ
ಗೈಸ್, ನಮ್ಮನೆ ಡೋರ್ ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಡೋರಿಗೆಲ್ಲ ಸಿಂಪಲಾಗಿ ಡೆಕೋರ್ ಮಾಡಿ ಇನ್ನೂ ಸ್ವಲ್ಪ ಹೂವು ಮಿಕ್ಕಿತ್ತು, because ನಮ್ಮನೆಲ್ಲ ಚೆಂಡು ಹೂವು ಎಂತಕ್ಕೂ ಯೂಸ್ ಮಾಡೋದಿಲ್ಲ. ಸೊ ಆದ್ದರಿಂದ ಅಟ್ಲೀಸ್ಟ್ ಇಲ್ಲಿ ಇಲ್ಲಾದರೂ ಡೆಕೋರೇಟ್ ಮಾಡಿಬಿಟ್ಟು ಇಟ್ಬಿಡೋಣ ಅಂದ್ಬಿಟ್ಟು. ಸೊ ನಮ್ಮ ಮಾವ ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು, ನಾನು ಹೆಲ್ಪ್ ಮಾಡ್ತಿದ್ದೆ ಹಾಗೆ ಸ್ವಲ್ಪ, because ಅದು ಎತ್ತಿ ಕೊಡೋಕೆ ಆಗ್ತಿರಲಿಲ್ಲ ಅಲ್ಲ ಹಗ್ಗಕ್ಕೆ ಅದು. ಸೊ ನಮಗೆ ಅಷ್ಟೊಂದೆಲ್ಲ ಟ್ಯಾಕ್ಟಿಕ್ಸ್ ಗೊತ್ತಿರಲಿಲ್ಲ, ಬಟ್ ನಮಗೆ ಗೊತ್ತಿದ್ದಷ್ಟು ನಾವು ಸಿಂಪಲಾಗಿ ಕ್ಯೂಟಾಗಿರಲಿ ಎಲಿಗೆಂಟಾಗಿ ಅಂತ ಚೂರು ಚೂರು ಡೆಕೋರ್ ಮಾಡಿದ್ವಿ. ಸೊ ನಮ್ಮನೆ ಡೆಕೋರೇಷನ್ ನೋಡಿ ಗಾಯ್ಸ್, ಡೆಕೋರೇಷನ್ ನಮ್ಮ ಡೆಕೋರೇಷನ್ ಇವೆಂಟ್ ಮ್ಯಾನೇಜ್ ಮಾಡಿದವರು ಇವರೇ. ಸರ್, ಸ್ವಲ್ಪ ತಿರುಗಿ ಈ ಕಡೆ ನೋಡಿ ಚೂರು. ನಮ್ಮನೆ ಡೆಕೋರೇಷನ್ ಎಲ್ಲ ಮಾಡಿದವ್ರು ಇವರೇ. ಡೆಕೋರೇಷನ್ ಮಾಡಂಗಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಾನೇನೋ simple and cute little ಆಗಿ. So I don't know, ಇದು ಫ್ಯಾನ್ ಆಫ್ ಮಾಡ್ಬೇಕು ಅನ್ಸುತ್ತೆ ಈಗ. ಓ ಶಿಟ್, ಆಫ್ ಆಯ್ತು ಇದು. ಓಕೆ, ಫೈನಲಿ ಸೊ ನಮ್ಮ ಪ್ರಿಪ್ರೇಷನ್ಸ್, ಹಿಂದಿನ ದಿನದ ಪ್ರಿಪ್ರೇಷನ್ಸ್ ಈಗ ಮುಗ್ದಿದೆ. ಈಗ 11:24, 11:25 ಆಗ್ತಾಯಿದೆ. ಬೇಸಿಕಲಿ ಇವಾಗ ಮುಗೀತು. ನಾನು ಇವಾಗ ನೇಲ್ ಪಾಲಿಶ್ ಹಚ್ಕೊಂಡು ನೋಡಿ guys, small small nail polish ಹಾಕ್ಕೊಂಡಿದ್ದೀನಿ ನಾನು. ನೋಡೋಣ, ಈಗ ಹಾಕ್ಕೊಂಡೆ. ಆ್ಯಕ್ಚುಲಿ ನಮ್ದು ಏನಾಯಿತು ಅಂದರೆ, ನಾವು ಮೆಹಂದಿ ಹಾಕ್ಸ್ಕೊಂಡಿದ್ವಿ. ಆ್ಯಕ್ಚುಲಿ ಮೆಹಂದಿ ಹಾಕೋರು ನೆಟ್ಟಿಗೆ ಹಾಕಿದ್ದಾರೆ ನಮಗೆ. ಮೆಹಂದಿ ಕೋನ್ ಏನಾಗಿದೆ ಅನ್ನೋದು ಅರ್ಥ ಆಗ್ತಿಲ್ಲ ನನಗೆ. ಕಲರೇ ಬಂದಿಲ್ಲ, ನಮ್ಮ ಅಕ್ಕಂಗೂ ಬಂದಿಲ್ಲ. ಯಾಕೆ ಅನ್ನೋದೇ ಅರ್ಥ ಆಗ್ತಿಲ್ಲ ನನಗೆ. ಏನಾದರೂ ಓಲ್ಡ್ ಸ್ಟಾಕ್ ಇತ್ತಾ ಮೆಹಂದಿ ಅನ್ನೋದೇ ನನಗೆ ಡೌಟ್ ಆಗಿತ್ತು. That's okay. ಹಿಂದಿನದೆಲ್ಲ ಇದೆಲ್ಲ preparations as a last bachelor night, last day, that's it guys. ನಾಳೆ ನಿಮ್ಮೆಲ್ಲರಿಗೂ, ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ ಎಂಗೇಜ್ಮೆಂಟ್ ವ್ಲಾಗಲ್ಲಿ. ಅದು ಬೆಳಿಗ್ಗೆನೇ ಎದ್ದಿದ ತಕ್ಷಣ ಸ್ಟಾರ್ಟ್ ಮಾಡ್ತೀನಿ ಆ ವ್ಲಾಗ್ನ ನಿಮ್ಮೆಲ್ಲರಿಗೋಸ್ಕರ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಪ್ರೀತಿ ಸಹ ಹೀಗೆ ಇರಲಿ, ನಿಮ್ಮ ಕನ್ನಡತನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video, ನಿಮ್ಮೆಲ್ಲರ favourite engagement vlog. Bye bye, lots of love. Bye ಹೇಳೆ. ಬಾಯ್.